ನಿನ್ನೆ ಉದ್ಯಮಿಯೊಬ್ಬರ ದೂರಿನ ಮೇರೆಗೆ ಮಂಗಳೂರು ಪೊಲೀಸರು ಜೆಪ್ಪಿನ ಮೊಗರಿನ ಮನೆಯೊಂದಕ್ಕೆ ರೈಡ್ ಮಾಡ್ತಾರೆ. ವಂಚನೆ ಪ್ರಕರಣದ ಆರೋಪಿ ತಲೆಮರೆಸಿಕೊಂಡಿದ್ದಾನೆ ಎಂದಾಗಿತ್ತು ದೂರು. ಆ ದೂರಿನ ಮೇರೆಗೆ ಮನೆಗೆ ಹೊಕ್ಕ ಪೊಲೀಸರಿಗೆ ಕಂಡಿದ್ದೇ ಬೇರೆ. ಹೊರಗಿನಿಂದ ನೋಡಲು ಸಾಧಾರಣ ಮನೆ, ಆದರೆ ಒಳಹೊಕ್ಕಿ ನೋಡಿದರೆ ಅಲ್ಲಿ ಐಷಾರಾಮಿ ಬಂಗಲೆ. ಆ ಲಿವಿಂಗ್ ರೂಮ್ ಅರಮನೆಯ ಫರ್ನಿಚರ್ ಥರ ಇತ್ತು. ಅವೆಲ್ಲ ಲಕ್ಷಾಂತರ ರೂಪಾಯಿ ಮೌಲ್ಯದ್ದು. ಮನೆಯೊಳಗಿರುವ ಆಕರ್ಷಣೀಯ ವಸ್ತುಗಳನ್ನು ಸೇರಿಸಿದ್ರೆ ಕೋಟಿ ಕೋಟಿ ಬೆಲೆ ತೂಗುತ್ತೆ. ಆ ಮನೆಯೊಳಗಡೆಯೇ ಬಾರ್ ಕೌಂಟರ್ ಇತ್ತು. ಅಲ್ಲಿತ್ತು ಲಕ್ಷಾಂತರ ರೂಪಾಯಿ ಮೌಲ್ಯದ ದೇಶಿ ಮತ್ತು ವಿದೇಶಿ ಮದ್ಯ, ಹಾಗೆ ಶ್ಯಾಂಪೇನ್, ಸ್ಕಾಚ್, ವೈನ್, ಬಿಯರ್ನಿಂದ ತುಂಬಿರುವ ಫ್ರಿಡ್ಜ್. ಇದೂ ಅಲ್ಲದೆ ಪೊಲೀಸರಿಗೆ ಮತ್ತೊಂದು ಅಚ್ಚರಿನೂ ಕಾದಿತ್ತು. ಮನೆಯೊಳಗಿತ್ತು ಮೂರು ಮೂರು ಅಡಗುತಾನ. ಕಬೋರ್ಡ್ ಬಾಗಿಲು ತೆರೆದ್ರೆ ಮತ್ತೊಂದು ಕೋಣೆಗೆ ಎಂಟ್ರಿ. ಅಲ್ಲಿಂದಲೇ ಎಕ್ಸಿಟ್ ಆಗಲು ಸೀಕ್ರೆಟ್ ಡೋರ್ ಮಾಡಿದ್ದ ಮಹಾ ಖದೀಮ ಆತ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಇದು ಮಂಗಳೂರು ನಿವಾಸಿ ರೋಷನ್ ಸಲ್ದಾನ ಎಂಬಾತನ ಮನೆ. ಹಾಗಾದ್ರೆ ಯಾರು ಈ ರೋಷನ್ ಸಲ್ದಾನ? ಈತ ಮಾಡಿದ ಖತರ್ನಾಕ್ ಕೆಲಸ ಆದ್ರೂ ಏನು? ನಾವ್ ಹೇಳ್ತೀವಿ ಕೇಳಿ. ಶ್ರೀಮಂತ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡಿ ಅವರಿಗೆ ಸಾಲದ ಹೆಸರಲ್ಲಿ ಪಂಗನಾಮ ಹಾಕ್ತಾ ಇದ್ದ ರೋಷನ್ ತನ್ನ ಬಂಗಲೆಗೆ ಉದ್ಯಮಿಗಳನ್ನ ಕರೆಸಿ ವ್ಯವಹಾರ ಮತ್ತು ಸಾಲದ ನೆಪದಲ್ಲಿ ನಂಬಿಸಿ ಮೋಸ ಮಾಡ್ತಾ ಇದ್ದ ನಂಬರ್ ಒನ್ ವಂಚಕ. ಬರೋಬ್ಬರಿ ಮೂವತ್ತೆರಡು ಕೋಟಿಗೂ ಅಧಿಕ ಹಣ ವಂಚನೆ ಮಾಡಿದ ಈತನ ಮನೆಗೆ ನಿನ್ನೆ ರಾತ್ರಿ ಪೊಲೀಸರು ರೈಡ್ ಮಾಡಿದ್ದಾರೆ. ಈ ಸಂದರ್ಭ ಮನೆ ಮತ್ತು ಅಲ್ಲಿರುವ ಐಷಾರಾಮಿ ವಸ್ತುಗಳನ್ನು ನೋಡಿ ಪೊಲೀಸರೇ ದಂಗಾಗಿದ್ದಾರೆ. ಹೊರಗಡೆ ರಿಮೋಟ್ ಆಧಾರಿತ ದೊಡ್ಡ ಗೇಟ್ ಅಳವಡಿಸಿದ ಈತನ ಮನೆಗೆ ಈಸಿಯಾಗಿ ಪೊಲೀಸರಿಗೂ ಎಂಟ್ರಿ ಆಗಲಿಕ್ಕಾಗಲಿಲ್ಲ. ಪೊಲೀಸರು ಹತ್ತಡಿ ಎತ್ತರದ ಗೇಟ್ ಹಾರಿ ಒಳಗೆ ಹೊಕ್ಕಾಗ ಮಲೇಷಿಯಾದ ಯುವತಿ ಜೊತೆಗೆ ಕುಳಿತು ಬಿಯರ್ ಕುಡಿತಿದ್ದ ರೋಷನ್ ಸಲ್ದಾನ. ಮನೆಯೊಳಗೆ ಸೀಕ್ರೆಟ್ ರೂಮ್ ಮಾಡಿ ಎಲ್ಲರಿಗೂ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದವ ನಿನ್ನೆ ರಾತ್ರಿ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಮನೆಯ ಮೂಲೆ ಮೂಲೆಗೂ ಸಿಸಿಟಿವಿ ಇಟ್ಟುಕೊಂಡು ಒಳಗಿನಿಂದಲೇ ಹೊರಗಿನ ಗೇಟನ್ನ ಕಂಟ್ರೋಲ್ ಮಾಡ್ತಾ ಇದ್ದ ಮಾಸ್ಟರ್ ಪ್ಲಾನ್ ನಿನ್ನೆ ಫ್ಲಾಪ್ ಆಗಿದೆ. ಕಡೆಗೂ ಈಗ ಆತ ಕಂಬಿ ಎಣಿಸುವಂತಾಗಿದೆ.